ಮಾಡ್ಕೊಂಡು ಊಟ ಮಾಡಿ, ಸ್ವಾಮಿ ಪೂಜೆ ಮಾಡಿಸಿ, ಗದ್ದೆ ಹಾಕಿಸಿ ಇವೆಲ್ಲ ಮಾಡಿದ್ರು. ಆಮೇಲೆ ಸುಮಾರು
ನಮ್ಮ ಏರಿಯಾದಲ್ಲಿರೋರೆಲ್ಲ ನನ್ನೇ ನೋಡ್ತಾರೆ ಗುರು, ಏನೇನು ಪಂಚೆ ಹಾಕೊಂಡು ಈ ಗಾಡಿ ಓಡಿಸ್ಕೊಂಡು ಈಗ ಹೆಲ್ಮೆಟ್ ಹಾಕೊಂಡು ಹೋಯ್ತವನೆ ಅಂತ. ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇರ್ಬೇಕು ಹಿಂಗೆ ಸ್ಟ್ಯಾಚು ಯಾವ ಥರ ಇದೆ ಅಂತ. ಈಗ ಅಲ್ಲೋಗಿ ಆ ದೇವ್ರನ್ನ ನೋಡ್ಕೊಬರೋಣ ಬನ್ನಿ.
A few moments later.
ನಮ್ಮ ಏರಿಯಾದಲ್ಲಿರೋರೆಲ್ಲ ನನ್ನೇ ನೋಡ್ತಾರೆ ಗುರು, ಏನೇನು ಪಂಚೆ ಹಾಕೊಂಡು ಈ ಗಾಡಿ ಓಡಿಸ್ಕೊಂಡು ಈಗ ಹೆಲ್ಮೆಟ್ ಹಾಕೊಂಡು ಹೋಯ್ತವನೆ ಅಂತ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಪಂಚೆ ಹಾಕೊಂಡೆಲ್ಲ ಗಾಡಿ ಓಡಿಸ್ತಾ ಇರೋದು. ಏನು ಈ ಬಿಸಿಲಿಗೆ ಹೋದ್ಕು ಸೀಟೆಲ್ಲ ಫುಲ್ ಬಿಸಿ ಆಗಿತ್ತು, ಕುತ್ಕೊಂಡೆ ಮಾತ್ರ ಹಾ ಹಾ ತವಾ ಫ್ರೈ ಆದಂಗೆ ಆಗೋಯ್ತು. ನಮಸ್ಕಾರ ಗುರು, ನಾನು ನಿಮ್ಮ ಪ್ರೊಫೆಷ್ನಲ್ ಕನ್ನಡಿಗ. ನಮ್ಮ ಮತ್ತೊಂದು ವೀಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ನಾಯಿಗಳು ರೋಡಲ್ಲೇ ಇರ್ತಾವೆ ಗುರು, ಯಾವಾಗ ಹತ್ರ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸುಮಾರು ನಾಯಿಗಳು, ನಾನು ನಿನ್ನೆ ಒಂದು ಬೆಂಗ್ಳೂರಿಗೆ ಹೋಗಿದ್ದೆ, ಅಲ್ಲಿ ನೋಡ್ತೀನಿ ಸುಮಾರು ರೋಡಲ್ಲಿ ಒಂದು ಮೂರ್ನಾಲ್ಕು ನಾಯಿ ಮೇಲೆಲ್ಲ ಗಾಡಿಗಳು ಹತ್ತಿಸ್ಬಿಟ್ಟು ಫುಲ್ ಸ್ಪಾಟಲ್ಲೇ ಡೆಡ್ ಆಗ್ಬಿಟ್ಟಿದೆ ಪಾಪ. ನಿಮಗೆ ತಮ್ಮನೇಲಿ ನೋಡಿ ತಕ್ಷಣ ಗೊತ್ತಾಗಿರ್ಬೋದು ಇವತ್ತು ಏನು ಕಂಟೆಂಟ್ ಇದೆ ಅಂತ. ಇವತ್ತು ನಮ್ಮ ಊರಿನ ಪಕ್ಕದಲ್ಲೇ ಇರುವಂಥ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ನಾನು ಪಕ್ಕದಲ್ಲೇ, ನಮ್ಮೂರ ಪಕ್ಕದಲ್ಲೇ ಇಟ್ಕೊಂಡೆ ನಾವು ಯಾವತ್ತೂ ಹೋಗೇ ಇಲ್ಲ. ಸುಮಾರು ನಾನು ಯಾವಾಗ ಒಂದು 8ನೇ ಕ್ಲಾಸಲ್ಲಿದ್ದಾಗ ಹೋಗಿದ್ದು, ಅವಾಗ ಏನೂ ಇಂಪ್ರೂವ್ ಆಗಿರಲಿಲ್ಲ ದೇವಸ್ಥಾನ. ಈಗಂತೂ ಮಾತ್ರ ಮುರುಡೇಶ್ವರದಲ್ಲಿ ಏನು ಸ್ಟ್ಯಾಚು ಇದೆ ಶಿವದು, ಆ ಥರ ಅಂದರೆ ಆ ಥರ ಅಲ್ಲದವರು ಆ ಥರ ಕಾಣಿಸೋ ಥರ ಒಂದು ಸ್ಟ್ಯಾಚು ಮಾಡಿದ್ದಾರೆ. ಆಲ್ಮೋಸ್ಟ್ ಅದನ್ನು ಒಂದು ಟೂರಿಸ್ಟ್ ಪ್ಲೇಸ್ ಥರನೂ ಆಗ್ತಾಯಿದೆ. ಆ ದೇವಸ್ಥಾನನ ಹೋಗೋಣ ಇವತ್ತು, ಆ ದೇವಸ್ಥಾನ ಎಕ್ಸ್ಪ್ಲೋರ್ ಮಾಡೋಣ ಯಾವ ಯಾವ ಥರ ಇರುತ್ತೆ ಅಂತ. ನೀವು ಸ್ವಲ್ಪ ದೂರ ಗಾಡಿ ಓಡಿಸ್ಕೊ ಬನ್ನಿ ಸಕ್ಷಣನೇ ಇಲ್ಲಿ ನಿಮಗೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ಅಲ್ಲಲ್ಲಿ ಕುತ್ಕೊಳ್ಳೋಕ್ಕೆ ಸ್ವಲ್ಪ ಸೀಟ್ಗಳೆಲ್ಲ ಹಾಕಿದ್ದಾರೆ. ಆರಾಮಾಗಿ ಗಾಡಿ ನಿಮ್ಮ ಕಾರ್ಗಳಾಗಲಿ ಬೈಕ್ಗಳೆಲ್ಲ ಪಾರ್ಕ್ ಮಾಡ್ಕೋಬೋದು. ಇಲ್ಲಿಂದ ನೀಟಾಗೆ ಯಾವ ಥರ ವ್ಯೂ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಸುತ್ತಮುತ್ತ ಕಾಡುಗಳು, ಹೊಲಗಳು ಎಲ್ಲ ಕಾಣಿಸ್ತಾ ಇರುತ್ತೆ. ಈ ಕಡೆ ಆ ಸೈಡ್ ಹೋದರೆ ನಮ್ಮೂರುಗಳು ಕಾಣಿಸುತ್ತೆ, ಈಗ ಎಲ್ಲೂ ಕಾಣಿಸ್ತಿಲ್ಲ. ಇನ್ನು ಟಾಪ್ ಹತ್ತನ, ಟಾಪಿಂದ ನೋಡೋಣ ಬನ್ನಿ.
ನೀವಿಲ್ಲಿ ಹಾಕಿರುವಂತ ನೇಮ್ ಬೋರ್ಡ್ ನೋಡ್ತಾ ಇರ್ಬೋದು. ಇಲ್ಲ ದೇವಸ್ಥಾನದಲ್ಲಿ ಇದು ಹಾಕೋ ಅವಶ್ಯಕತೆನೇ ಇರಲಿಲ್ಲ. ಇಲ್ಲಿ ಯಾಕೆ ಹಾಕಿದ್ದಾರೆ ಅಂದ್ರೆ ಇಲ್ಲಿರುವಂತಹ ಜನಗಳು ಇಲ್ಲಿರುವಂತಹ ಪ್ಲೇಸಸ್ ನ ಬಂದು ಎಣ್ಣೆ ಹೊಡೆದು ಅವ್ರಿಗೆ ಬೇಕಾದಂತಂಗೆ ಯೂಸ್ ಮಾಡ್ಕೊಂಡು ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಮಾಡಿ ಅದಕ್ಕೆ ಇಲ್ಲೆಲ್ಲ ನಿಷೇಧ ಮಾಡಿದ್ದಾರೆ. ಫಸ್ಟ್ ಹಂಗಾರೆ ನೋಡ್ಕೋಬೋದಿತ್ತು ಎಲ್ಲ ಇಂಪ್ರೂವ್ ಆಗೋಕ್ಕಿಂತ ಮುಂಚೆ ಯಾವ ತರ ಇತ್ತಂತ, ಯಾವ ಯಾವ ತರ ಯೂಸ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಆ ನೇಮ್ ಬೋರ್ಡ್ ನೋಡ್ತಾ ಇದ್ರೆ ಇಲ್ಲಿರೋ ಜನಗಳು ಇಲ್ಲಿರೋ ಪ್ಲೇಸ್ ನೆಲ್ಲ ಹಾಳು ಮಾಡಾಕಿದ್ರು. ಇತ್ತೀಚೆಗೆ ಯಾರೋ ಒಬ್ರು ನೀಟಾಗಿ ಟ್ರಸ್ಟ್ ತರ ಏನೋ ಮಾಡ್ಕೊಂಡೇನೋ ನೀಟಾಗೆಲ್ಲ ಇಂಪ್ರೂವ್ ಮಾಡಿದ್ದಾರೆ. ಇವಾಗ ಇದೊಂದು ಟೂರಿಸ್ಟ್ ಪ್ಲೇಸ್ ಕೂಡ ಆಗಿದೆ. ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಜನಗಳು ಕಮ್ಮಿ ಇದ್ದಾರೆ. ವೀಕೆಂಡ್ಸ್ ಅಲ್ಲಿ ಬರ್ತೀನಿ ಅಂದ್ರೆ ಜನಗಳು ಇರ್ತಾರೆ ನಿಮ್ಗೆ. ಹಬ್ಬ ಹರಿದಿನಲ್ಲೆಲ್ಲ ಜನಗಳು ಜಾಸ್ತಿ ಇರ್ತಿರ್ಲಿಲ್ಲ.
3 ವರ್ಷದಿಂದ ಇದು ಫಸ್ಟ್ಗೆ ಒಂದು ಕಾಚಿಗೆ ಟೈಮಲ್ಲಿ ಅವನಿಗೆ ದೇಸ್ಕೊಂಡ್ ಬರ್ತಾ ಇದ್ದವು ವರ್ಷಕ್ಕೆ ಸಿಹಿ ಪೊಂಗಲ್ ಮಾಡಿ. ಆಮೇಲೆ ಒಂದು ಮಡಕೆ ಇಟ್ಕೊಂಡಿದ್ದು. ಆ ಮಡಕೆ ದೇವ್ರ ಹೋದಾಗ ಸರ್ಪ ಇತ್ತು ಒಳಗಡೆ. ನಾವು ಹೋದಾಗ ಆ ಸರ್ಪ ಪಕ್ಕ ಬಂದ್ಬಿಡು. ಆಮೇಲೆ ಹೋಗಿ ಎತ್ಕೊಂಡು ಹೋಗಿ ಗದ್ಗಿಸ್ಕೊಂಡ್ ಬರ್ತಾ ಇದ್ದವು. ಇಲ್ಲೂ ಅಷ್ಟೇ, ಇಲ್ಲೂ ಸಿಹಿ ಪೊಂಗಲ್ ಮಾಡಿ ಈ ಕಲ್ ಮೇಲೆ ನಾವು ಕಲ್ಲು ಊಟ ಮಾಡಿ ಸಾಂಬಾರು ಸಿಹಿ ಪೂಜೆ ಮಾಡಿಸಿ ಗದ್ದೆ ಹಾಕ್ಸಿ ಇವೆಲ್ಲ ಮಾಡಿದ್ವು. ಆಮೇಲೆ ಸುಮಾರಿಗೆ ಬಂಡೆ ಹೊಡೆದ್ಬಿಟ್ರು. ಬಂಡೆ ಹೊಡೆದ್ಮೇಲೆ ದೇವರು ಬಿಟ್ಕೊಡ್ಲ, ಒಂದಿಬ್ಬರು ತೀರು ಹೋದ್ಮೇಲೆ ಸ್ಟಾಪ್ ಮಾಡಿಸಿ ಸುಮಾರು ಗುಡಿ ಕಟ್ಸಿದ್ರು. ಆಮೇಲೆ ಇವು ಪೂಜೆ ಮಾಡ್ಕೊಂಡಿದ್ರು. ಈಗ ಆಮೇಲೆ ಈಗ 3 ವರ್ಷದ ಈಚೆಗೆ ಒಬ್ಬರೇ ಡೆವಲಪ್ ಮಾಡಿದ್ರು ಇದೆಲ್ಲ. ರೋಡ್ ಆರ್ತಾವಿಂದ ಶಿವನ ಪ್ರತಿಮೆ, ಶಿವ, ಆಮೇಲೆ ಇದು ಶಿವಲಿಂಗು, ಜಡೆಲಿಂಗೇಶ್ವರ, ಇದು ಇವೆಲ್ಲ ಹೊಸವೇ ನೋಡಿ. ಮೂರು ದೇವರು ಇವೆರಡೆ. ಶಿವನು, ಬಸವ ಇವೆಲ್ಲ ಹೊಸವೇ ಮಾಡಿದ್ದು. 3 ವರ್ಷದ ಡೆವಲಪ್
ಇತ್ತೀಚೆಗೆಲ್ಲ ಹೊಸದಾಗಿ ಮಾಡಿಸಿರೋದು.
ಹೊಸ ಮಾಡಿದ್ರು, ಒಬ್ಬರೇ ಡೆವಲಪ್ ಮಾಡಿದ್ರು, ಸದಾಶಿವಣ್ಣ ಅಂತ, BG Sadashivanna. ಇದೆಲ್ಲ ದೀಪಸ್ತಂಭ ಪ್ರತಿಯೊಂದು ಅರ್ಕೆ ಮಾಡಿಕೊಂಡ್ರೆ ಒಳ್ಳೇದಾಯ್ತದೆ. ಎಲ್ಲ ಸಂಕಲ್ಪ ಮಾಡಿಕೊಂಡು ಈ ಕಾರ್ತಿಕ ಟೈಮಲ್ಲಿ ಈ ದೀಪಾರಾಧನೆ, ಕಾರ್ತಿಕ ಪ್ರತಿ ಸೋಮವಾರನೂ ಕಾರ್ತಿಕ ಟೈಮಲ್ಲಿ ದೀಪ ಅವರ ಭಕ್ತ್ಯಾನುಸಾರ ಅವ್ರು ಬಂದ್ಬೇಕಾದ್ರೆ ಮಾಡಿಸ್ಬೋದು, ಪ್ರಸಾದ ಮಾಡಿಸ್ಬೋದು, ಒಪ್ಪಿಟ್ಟು ಪರ ಮಾಡಿಸ್ಬೋದು. ಮಕ್ಕಳಾದವ್ರು ಮಕ್ಕಳ ಅರ್ಕೆ ಮಾಡ್ಕೊಂಡು ಮಕ್ಕಳಾಯ್ತದೆ ಇಲ್ಲಿ ಬಂದರೆ. ಮದುವೆ ಆದವರು ಅಷ್ಟೇ, ಮದುವೆ ಆದವರು ಸಂಕಲ್ಪ ಮಾಡಿಕೊಂಡ್ರೆ ಆಗೋದು ಸುಮಾರು ಒಂದು 3-4 ಜನಕ್ಕೆ ಆಗೋದು ಸಂಕಲ್ಪ ಹೋಗಿ.
ಏನು ಇವಾಗ ನೋಡ್ತಾ ಇದ್ರೆ ಈ ಲೊಕೇಶನಲ್ಲಿ ಅಲ್ಲಿ ಆಲ್ಮೋಸ್ಟ್ ಆ ಸರೌಂಡಿಂಗಲ್ಲೇ ನಮ್ಮೂರು ಬರುತ್ತೆ. ಆ ಸರೌಂಡಿಂಗ್ ನಮ್ಮೂರದು. ಇದೆಲ್ಲ ಸಣ್ಣ ಪುಟ್ಟ ಹಳ್ಳಿಗಳು ಸುತ್ತಮುತ್ತ, ನಮ್ಮೂರು ಅಲ್ಲಿದೆ. ಇವಾಗ ಇಲ್ಲಿಂದ ಈ ಥರ ಕಾಣಿಸ್ತಾ ಇದೆ ವ್ಯೂಸ್. ಈಗ ಇಲ್ಲಿ ಕಾಣಿಸ್ತಿರೋ ಬೆಟ್ಟ ಇದು, ಅದು ಹೊಸದುರ್ಗ ಬೆಟ್ಟ, ರಾಮದೇವ್ರ ಬೆಟ್ಟ ಅಂತ ಹೊಸದುರ್ಗದು. ಅದು ಇನ್ನೂ ಎಕ್ಸ್ಪ್ಲೋರ್ ಮಾಡಿಲ್ಲ. ನೆಕ್ಸ್ಟ್ ಟೈಮು ಟೈಮ್ ಸಿಕ್ಕಿದಾಗ ಆ ಕಡೆನೂ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ನಾನು ಗಾಡೀಲಿ ಬರ್ತಾ ಬರ್ತಾ ಒಂದು ಮಾತು ಹೇಳಿದ್ದೆ, ಮುರುಡೇಶ್ವರದಲ್ಲಿರೋಂಥ ಶಿವಂದು ಸ್ಟ್ಯಾಚು ఏ ಥರ ಇದೆಯೋ ಅದೇ ಥರದೇ ಒಂದು ಸ್ಟ್ಯಾಚು ಇಲ್ಲೊಂದಿದೆ. ಅದೇ ಥರ ಅಲ್ಲದೆ ಹೋದ್ರೂ ಒಂದು ಅದೇ ಥರ ಸೆಟ್ ಆಗುವಂಥ ಒಂದು ಸ್ಟ್ಯಾಚು ಇದೆ. ಬನ್ನಿ ನೋಡ್ಕೊಬಿಡೋಣ ಸ್ಟ್ಯಾಚು. ನನ್ನ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇರ್ಬೇಕು ನಿಂಗೆ ಆ ಸ್ಟ್ಯಾಚು ಯಾವ ಥರ ಇದೆ ಅಂತ. ಈಗ ಅಲ್ಲೋಗಿ ಆ ದೇವ್ರನ್ನ ನೋಡ್ಕೊಬರೋಣ ಬನ್ನಿ.
ಆನುಮಲೆ ಜೇನುಮಲೆ ಗುಂಜುಮಲೆ ಗುಲಗಂಜಿ ಮಲೆ 77 ಮಲೆಯಲ್ಲಿ ನಲಿದು ನಾಟ್ಯವಾಡುವಂತ ನಮ್ಮ ಧೂಮಾದಪ್ಪನ ಪಾದಕ್ಕೊಂದ್ಸರಿ ಉಗೇನ್ರಪ್ಪ.
ಈಗ ತಾನೇ ದೇವ್ರ ದರ್ಶನ ಮಾಡಿಕೊಂಡು ಕೆಳಗಡೆ ಇಳಿಗಿದ್ದೀವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಮತ್ತಷ್ಟು ವೀಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾನು ಕನ್ನಡದ ಕಂದ.